ನಮಸ್ಕಾರ ಸ್ನೇಹಿತರೆ, T Two LIVE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, big boss Kannada season ಹತ್ತು ಹದಿನಾಲ್ಕನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಗಿದಿದೆ. ಹೌದು, ಹದಿನಾಲ್ಕನೇ ವಾರದ ನಾಮಿನೇಷನ್ ಕೊಂಚ ವಿಭಿನ್ನವಾಗಿಯೇ ಇತ್ತು. ಈ ವಾರ ಎಲ್ಲರಿಗೂ ನಾಮಿನೇಟ್ ಮಾಡುವ ಅಧಿಕಾರ ಇತ್ತು. ಪ್ರತಿಯೊಬ್ಬರು ಇಬ್ಬರನ್ನು ಡೇಂಜರ್ ಝೋನಿಗೆ ಕಳುಹಿಸಬೇಕಾಗಿತ್ತು. ಕುತ್ತಿಗೆಗೆ ಹಾಕಲಾಗಿದ್ದ ಹೃದಯಾಕಾರಕ್ಕೆ ಚಾಕುವಿನಿಂದ ಇರಿದು ಸ್ಪರ್ಧಿಗಳು ನಾಮಿನೇಟ್ ಮಾಡಬೇಕಿತ್ತು. ಅಂತಿಮವಾಗಿ ಈ ವಾರದ ನಾಮಿನೇಷನ್ನಲ್ಲಿ ಕ್ಯಾಪ್ಟನ್ ಸಂಗೀತ ಹಾಗೂ ಪ್ರತಾಪ್ ಅವರನ್ನು ಹೊರತುಪಡಿಸಿ ಉಳಿದ ಆರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಇನ್ನು ಕಳೆದ ಕೆಲ ವಾರಗಳಿಂದ ನಮ್ರತಾ ನಾಮಿನೇಟ್ ಆಗಿರಲಿಲ್ಲ. ಆದರೆ ಈ ವಾರ ನಮ್ರತಾ ಡೇಂಜರ್ ಝೋನ್ನಲ್ಲಿದ್ದಾರೆ. ಬಹುಮುಖ್ಯವಾದ ಘಟ್ಟದಲ್ಲಿ ನಾಮಿನೇಟ್ ಆಗಿದ್ದರಿಂದ ನಮ್ರತಾ ಬೇಸರ ಮಾಡಿಕೊಂಡಿದ್ದಾರೆ. ಕಾರ್ತಿಕ್, ವಿನಯ್, ತನಿಷಾ, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಹಾಗೂ ನಮ್ರತಾ ಈ ವಾರದ ನಾಮಿನೇಷನ್ ಲಿಸ್ಟ್ನಲ್ಲಿದ್ದಾರೆ. ಇವರುಗಳಲ್ಲಿ ಯಾರು ಔಟ್ ಆಗುತ್ತಾರೆ ಎನ್ನುವ ಕುತೂಹಲ ಕಾಡುತ್ತಿದೆ. ಇನ್ನು ಬಿಗ್ ಬಾಸ್ ಫಿನಾಲೆಗೆ ಉಳಿದಿರುವುದು ಇಪ್ಪತ್ತು ದಿನಗಳು ಮಾತ್ರ. ಹಾಗಾಗಿ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆಗೂ ಮುನ್ನ ನೀವು ಫಿನಾಲೆಗೆ ತಲುಪಿ ಟಾಪ್ ಟೂ ಸ್ಪರ್ಧಿಗಳ ಪೈಕಿ ಒಬ್ಬರಾದರೆ ನಿಮ್ಮ ಜೊತೆ ಇರುವ ಇನ್ನೊಬ್ಬ ಸ್ಪರ್ಧಿ ಯಾರಾಗಬೇಕು ಎಂದು ಬಯಸುತ್ತೀರಿ ಎಂದು ಎಲ್ಲಾ ಸ್ಪರ್ಧಿಗಳಿಗೆ ಕೇಳಿದರು. ಆಗ ಪ್ರತಿಯೊಬ್ಬರ ಆಯ್ಕೆ ಹೀಗಿತ್ತು. ವರ್ತೂರ್ ಸಂತೋಷ್ ಅವರ ಆಯ್ಕೆ ಪ್ರತಾಪ್ ಆದರೆ ಪ್ರತಾಪ್ ಅವರ ಆಯ್ಕೆ ನಮ್ರತಾ ಆಗಿತ್ತು. ತುಕಾಲಿ ಸಂತೋಷ್ ಅವರ ಆಯ್ಕೆ ಸಂಗೀತ ಆದರೆ ಸಂಗೀತ ಅವರ ಆಯ್ಕೆ ಪ್ರತಾಪ್ ಆಗಿತ್ತು. ಇನ್ನು ಕಾರ್ತಿಕ್ ಆಯ್ಕೆ ವಿನಯ್ ಆಗಿದ್ದರೆ ವಿನಯ್ ಆಯ್ಕೆ ಕಾರ್ತಿಕ್ ಆಗಿತ್ತು. ಇನ್ನು ನಮ್ರತಾ ಅವರ ಆಯ್ಕೆ ಕೂಡ ವಿನಯ್ ಆಗಿತ್ತು. ತನೀಶಾ ಅವರ ಆಯ್ಕೆ ಕಾರ್ತಿಕ್ ಆಗಿತ್ತು. ಈ ಪ್ರಕ್ರಿಯೆಯಲ್ಲಿ ಕಾರ್ತಿಕ್, ವಿನಯ್ ಹಾಗೂ ಪ್ರತಾಪ್ ಅವರಿಗೆ ತಲಾ ಎರಡು ಮತಗಳು ಲಭಿಸಿದ್ದವು. ಇನ್ನು ಫಿನಾಲೆ ವೇದಿಕೆಗೆ ತಲುಪಲು ಅರ್ಹತೆ ಇಲ್ಲದ ಇಬ್ಬರನ್ನು ಸೂಚಿಸಲು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹೇಳಿದರು. ಆಗ ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಹಾಗೂ ತನೀಶಾ ಅವರನ್ನು ಆಯ್ಕೆ ಮಾಡಿದರೆ, ನಮ್ರತಾ ಅವರು ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಅವರನ್ನು ಆಯ್ಕೆ ಮಾಡಿದರು. ಇನ್ನು ವಿನಯ್ ಅವರು ಪ್ರತಾಪ್ ಹಾಗೂ ವರ್ತೂರ್ ಸಂತೋಷ್ ಅವರನ್ನು ಆಯ್ಕೆ ಮಾಡಿದರೆ, ತುಕಾಲಿ ಅವರ ಆಯ್ಕೆ ನಮ್ರತಾ ಹಾಗೂ ಪ್ರತಾಪ್ ಆಗಿತ್ತು. ಹಾಗೆ ಪ್ರತಾಪ್ ಅವರು ತುಕಾಲಿ ಸಂತೋಷ್ ಹಾಗೂ ವಿನಯ್ ಅವರನ್ನು ಆಯ್ಕೆ ಮಾಡಿದರು. ಹಾಗೆ ವರ್ತೂರ್ ಸಂತೋಷ್ ಅವರು ನಮ್ರತಾ ಹಾಗೂ ಕಾರ್ತಿಕ್ ಅವರನ್ನು ಆಯ್ಕೆ ಮಾಡಿದರು. ಇನ್ನು ನಾಮಿನೇಟ್ ಆದವರಲ್ಲಿ ಒಬ್ಬರನ್ನು ಸೇಫ್ ಮಾಡುವ ಅಧಿಕಾರ ಕ್ಯಾಪ್ಟನ್ ಸಂಗೀತ ಅವರಿಗೆ ಲಭಿಸಿತ್ತು. ಟಾಪ್ ಟೂ ಆಯ್ಕೆ ಪ್ರಕ್ರಿಯೆಯಲ್ಲಿ ವಿನಯ್, ಕಾರ್ತಿಕ್ ಹಾಗೂ ಪ್ರತಾಪ್ಗೆ ಎರಡು ವೋಟ್ ಬಿದ್ದಿದ್ದವು. ಹೀಗಾಗಿ ಈ ಮೂವರ ಪೈಕಿ ಒಬ್ಬರನ್ನ ಸೇಫ್ ಮಾಡಬೇಕು ಎಂದು ಸಂಗೀತಾಗೆ ಬಿಗ್ ಬಾಸ್ ಸೂಚಿಸಿದರು.
ಆಗ ಸಂಗೀತ ಪ್ರತಾಪ್ ಅವರನ್ನು ಸೇಫ್ ಮಾಡಿದರು. ಸಂಗೀತ ತನ್ನನ್ನು ಸೇಫ್ ಮಾಡಿದ್ದಕ್ಕೆ ಪ್ರತಾಪ್ ಸಂತಸಪಟ್ಟರು. ದೀದಿಗೆ ಧನ್ಯವಾದ ತಿಳಿಸಿದರು. ಇನ್ನೊಂದು ಆಶ್ಚರ್ಯಕರ ಸಂಗತಿ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ. ಹೌದು, ಈ ವಾರದ ಪ್ರಾರಂಭದಿಂದಲೇ ಕಿತ್ತಾಡಿಕೊಳ್ಳುತ್ತಿದ್ದ ವಿನಯ್ ಹಾಗೂ ಪ್ರತಾಪ್ ಜಗಳಕ್ಕೆ ಪೂರ್ಣ ವಿರಾಮ ಬಿದ್ದಿದೆ. ಹೌದು, ಬಿಗ್ ಬಾಸ್ ಆರಂಭದ ದಿನದಿಂದಲೂ ವಿನಯ್ ಅವರಿಗೆ ಪ್ರತಾಪ್ ಕಂಡರೆ ಆಗುತ್ತಿರಲಿಲ್ಲ. ಪದೇ ಪದೇ ಪ್ರತಾಪ್ ಅವರನ್ನು ಟಾರ್ಗೆಟ್ ಮಾಡಿ ಮಾತನಾಡುತ್ತಿದ್ದರು. ಅದು ಅಲ್ಲದೆ ಈ ವಾರ ಕೆಟ್ಟ ಪದಗಳನ್ನು ಬಳಸಿ ಪ್ರತಾಪ್ ಮೇಲೆ ಕೂಗಾಡಿದ್ದರು. ಆದರೆ ಈಗ ವಿನಯ್ಗೆ ತಾನು ಮಾಡಿದ್ದು ತಪ್ಪು ಎಂದು ಅರಿವಾದಂತೆ ಕಾಣುತ್ತಿದೆ. ಹೀಗಾಗಿ ಪ್ರತಾಪ್ ಹತ್ತಿರ ಕ್ಷಮೆ ಕೇಳಿದ್ದಾರೆ. ಪ್ರತಾಪ್ ಬಳಿ ತೆರಳಿ ಅವರಿಗೆ ಹಕ್ಕೊಟ್ಟು, ನನ್ನಿಂದ ಬೇಸರ ಆಗಿದ್ದರೆ ಕ್ಷಮೆ ಇರಲಿ, ನೀನು ಗೆದ್ದರೂ ನನಗೆ ಖುಷಿಯಾಗುತ್ತದೆ ಎಂದರು. ವಿನಯ್ ಕ್ಷಮೆ ಕೇಳಿದ್ದು ಪ್ರತಾಪ್ಗೆ ಖುಷಿ ನೀಡಿದೆ. ತಪ್ಪಿನ ಅರಿವಾಯಿತಲ್ಲ, ಅದು ಖುಷಿಯ ವಿಚಾರ. ನೀವು ಗೆದ್ದರೆ ನನಗೂ ಸಂತೋಷವೇ ಎಂದರು ಪ್ರತಾಪ್. ಜೊತೆಗೆ ನಾಲಿಗೆಗೆ ಲಗಾಮು ಹಾಕಿಕೊಳ್ಳಿ ಎಂದು ಪ್ರತಾಪ್ ಮನವಿ ಮಾಡಿಕೊಂಡರು. ಇದಕ್ಕೆ ವಿನಯ್ ಒಪ್ಪಿಗೆ ನೀಡಿದರು. ವಿನಯ್ ಕ್ಷಮೆ ಕೇಳಿದ್ದಕ್ಕೆ ಅನೇಕರು ಸಂತಸ ವ್ಯಕ್ತಪಡಿಸಿದರು. ಫಿನಾಲೆ ಸಮೀಪಿಸುತ್ತಿದೆ. ಹಾಗಾಗಿ ಸ್ಪರ್ಧಿಗಳು ಎಡವದಂತೆ ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ದರೆ ಸ್ಪರ್ಧಿಗಳ ವೋಟ್ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಹಾಗಾಗಿ ಸ್ಪರ್ಧಿಗಳು ಇನ್ನು ಮುಂದೆ ಎಚ್ಚರಿಕೆಯಿಂದ ಆಡಬೇಕಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.